ಕಾಸು ಹಾಳು ತಲೆಯೂ ಬೋಳು ಎಂಬ ಕನ್ನಡ ಗಾದೆಯು ಹಣ ಮತ್ತು ಶ್ರಮ ಎರಡೂ ವ್ಯರ್ಥವಾಗಿ ಕೊನೆಗೆ ಏನೂ ಪ್ರಯೋಜನ ಸಿಗದೆ ನಿರಾಶೆಯಾದ ಪರಿಸ್ಥಿತಿಯನ್ನು ವಿವರಿಸುತ್ತದೆ. ಅರ್ಥ ವಿವರಣೆ. ಕಾಸು ಹಾಳು, ಇಲ್ಲಿ ಕಾಸು ಎಂದರೆ ಹಣ ಅಥವಾ ಸಂಪತ್ತು. ಹಾಳು ಅಂದರೆ ವ್ಯರ್ಥವಾಯಿತು, ನಷ್ಟವಾಯಿತು ಎಂದರ್ಥ. ಒಂದು ಕೆಲಸಕ್ಕಾಗಿ ಖರ್ಚು ಮಾಡಿದ ಹಣದಿಂದ ಯಾವುದೇ ಪ್ರತಿಫಲ ಸಿಗಲಿಲ್ಲ ಅಥವಾ ಹಣವು ಸಂಪೂರ್ಣವಾಗಿ ಪೋಲಾಯಿತು ಎಂಬುದನ್ನು ಇದು ಸೂಚಿಸುತ್ತದೆ. ತಲೆಯೂ ಬೋಳು, ತಲೆ ಎಂದರೆ ಬುದ್ಧಿ, ಜ್ಞಾನ, ಯೋಚನೆ ಅಥವಾ ಪ್ರಯತ್ನ. ಬೋಳು ಎಂದರೆ ಖಾಲಿ, ನಿಷ್ಪ್ರಯೋಜಕವಾಯಿತು ಎಂದರ್ಥ. ಅಂದರೆ ಒಂದು ಕೆಲಸಕ್ಕಾಗಿ ಎಷ್ಟೇ ಯೋಚಿಸಿದರೂ, ಎಷ್ಟು ಶ್ರಮಪಟ್ಟರೂ ಅಥವಾ ತಲೆ ಬಿಸಿ ಮಾಡಿಕೊಂಡರೂ ಅದು ಸಫಲವಾಗಲಿಲ್ಲ, ಯಾವುದೇ ಫಲಿತ ಬರಲಿಲ್ಲ ಎಂಬುದನ್ನು ಇದು ತಿಳಿಸುತ್ತದೆ. ಒಟ್ಟಾರೆ ತಾತ್ಪರ್ಯ, ಈ ಗಾದೆಯು ಒಂದು ಕೆಲಸಕ್ಕೆ ಹಣ, ಕಾಸು ಮತ್ತು ಪ್ರಯತ್ನ, ಬುದ್ಧಿ, ತಲೆ ಎರಡನ್ನೂ ಹಾಕಿ ಕೊನೆಗೆ ಎರಡೂ ವ್ಯರ್ಥವಾಗಿ ಯಾವುದೇ ಧನಾತ್ಮಕ ಫಲಿತಾಂಶ ಸಿಗದೆ ಕೇವಲ ನಷ್ಟ ಅಥವಾ ನಿರಾಶೆ ಉಂಟಾದ ಸಂದರ್ಭಕ್ಕೆ ಅನ್ವಯಿಸುತ್ತದೆ. ಮಾಡಿದ ಕೆಲಸದಿಂದ ಯಾವುದೇ ಲಾಭವಾಗಲಿಲ್ಲ, ಬದಲಿಗೆ ನಷ್ಟವೇ ಆಯಿತು ಎಂಬುದನ್ನು ಇದು ಸ್ಪಷ್ಟವಾಗಿ ಬಿಂಬಿಸುತ್ತದೆ. ಉದಾಹರಣೆ, ಒಬ್ಬ ರೈತ ಹೊಸ ತಂತ್ರಜ್ಞಾನ ಬಳಸಿ ಬೇಸಾಯ ಮಾಡಿ ಹೆಚ್ಚಿನ ಲಾಭ ಗಳಿಸಲು ಬಯಸುತ್ತಾನೆ. ಅದಕ್ಕಾಗಿ ಬಹಳಷ್ಟು ಹಣವನ್ನು ಕಾಸು ಹೂಡಿ ಹಗಲಿರುಳು ಶ್ರಮಿಸಿ ತಲೆ ಹೊಲದಲ್ಲಿ ದುಡಿಯುತ್ತಾನೆ. ಆದರೆ ಅಕಾಲಿಕ ಮಳೆ ಅಥವಾ ರೋಗಗಳಿಂದ ಇಡೀ ಬೆಳೆ ನಾಶವಾಗಿ ಅವನು ಹೂಡಿದ ಹಣ ಮತ್ತು ಪಟ್ಟ ಶ್ರಮ ಎರಡೂ ವ್ಯರ್ಥವಾಗುತ್ತವೆ. ಇಂತಹ ಪರಿಸ್ಥಿತಿಯಲ್ಲಿ ಕಾಸು ಹಾಳು ತಲೆಯು ಬೋಳು ಎಂಬ ಗಾದೆಯನ್ನು ಬಳಸಲಾಗುತ್ತದೆ.